Akashvani Mangalore. Tulu ಕಾದಂಬರಿ ಓದುದ ಸರಣಿ ಕಾರ್ಯಕ್ರಮ ಜಾನಕಿ ಬ್ರಹ್ಮಾವರ ಮೆರೆನ ಕುದುರುದ ಕೇದಗೆ.
ಕೋಡೆ ಬಸ್ಸುಡು ಊರುಗು ಬೈದಿನ ಬಚ್ಚೆಲು, ನಿದ್ರೆ ಕಜರ್ದಿನ ಆಯಸ, ಪಗೆಲಿಡೀ ಆಸ್ಪತ್ರೆಡು ಅಂಚಿಂಚಿ ನಲ್ಪಾಟ ಮಾತ ಸೇರ್ದು ಶಂಕರಗು ಇನಿ ಓಲುದಾಂತಿನ ನಿದ್ರೆ. ನಡೀರು ಕರಿದು ಒಂಜಿ ಜಾಮೊಡು ದೆರ್ತು ದಕ್ಕಿಲೆಕ ಆಂಡ್. ಬೊಕ್ಕ ಓಲು ಪೋಂಡ ನಿದ್ರೆ ವಾ ಮರ್ಗಿಲುಗು ಜೆತ್ತುಂಡಲ ಊಹೂ. ಜಗಲಿದ ಕೋಡಿ ಮೂಲೆಡು ಕಪ್ಪು ಪುಚ್ಚೆದ ಮೆಣ್ಕುನ ರಡ್ಡು ಕಣ್ಣುಲೆನು ತೂವೊಂದೇ ಇತ್ತೆ. ಪುಚ್ಚೆ ಒರಾನೆ ದಿಡ್ಕಲೈತದು ಲಾಗಿಂಡು. ಬಡಾಲ ಶಬ್ದ. ನೀಲಕ್ಕೆ ಲಕ್ಕದು ಚಿಮಿಣಿ ಪೊತ್ತಾದ ತೂನಗ ಗೋಡೆಡು ನೆಲ್ಪದಿನ ಕನ್ನಡಿ ಕಟ್ಟದ ಅಮ್ಮೆರ್ನ ಪಟ ತಿರ್ತು ಬೂರ್ದುಂಡು. ದಾನ್ನೋ ಪುಣ್ಯ, ಕನ್ನಡಿ ಕಟ್ಟು ದರಿದಿಜಿ. ಈ ಪುಚ್ಚೆಗ್ ಬಾರಿ ಅಂಸಾಣಿ. ಮೂಜಿ ದಿನ ನುಪ್ಪುದ ಪರೆಲು ತೋಜವರೆ ಬಲ್ಲಿ ಸೊರ್ಕು ಪಿರಿಯುಂಡು. ಪಲ್ಲಿ ಪಕ್ಕಿ ಎಲಿ ಎಕ್ಕಲೆದ ಬೋಂಟೆ ಮಲ್ತು ತಿನ್ಪಿನೆತ್ತ ರುಚಿ ಬೇಯ್ಪದಿನ ನುಪ್ಪುಡು ಇಪ್ಪಂದು. ಇರ್ಲದ ಬೋಂಟೆಗಾದೆ ಪುಚ್ಚೆಲೆಗ್ ಮೆಣ್ಕುನ ಕಣ್ಣಲು. ಪುಚ್ಚೆದ ಬಿರ್ಸಾದಿಗೇನು ತಪ್ಪು ಬಂಡ ಎಂಚ ಅಪ್ಪೆ, ಈ ಪುಚ್ಚೆದ ಬೋಂಟೆಡ ಆಪುಜಿ. ಪಟುನು ಇತ್ತಿನವುಲೇ ದೀಲ. ಎಲ್ಲೆ ಗೋಡೆಗ್ ನನರಡ್ಡು ಮಲ್ಲ ಆಣಿ ಬೊಟ್ಟುದು ಗಟ್ಟಿಡೆ ನೇಲ್ಪದ ದೀಲ ಆವ ನೀಲಕ್ಕೆ ಪಂಡೇರು. ಚಿಮುಣಿ ತೆಕ್ಕಾದು ಜೆಪ್ಪುನಗ ತಿರ್ತ ಜಗಲಿಡು ಪುಚ್ಚೆ ಪಲ್ಲಿನ ಕುರುಕುರು ಮಜಕಾವುನವು ಕೇಣಿಂಡು. ಶಂಕರನ ನೆನಪು ಪಿರಪಿರ ಪೋದು ಉಂತಿನಿ ಅಮ್ಮೆರನ ಒಟ್ಟುಡೆ. ಅಮ್ಮೆರು ತೀರ್ದು ಪೋನಗ ಶಂಕರಗ್ ನಾಲು ವರ್ಷ. ಅಮ್ಮೆರೆಗ್ ಚಯರೋಗ ಪಂಡು ಗೊತ್ತಾವಂದಿ ಪಿರಯ. ಅಮ್ಮೆರು ದಿನೊಡ್ದಿನ ಬಚ್ಚೊಂದೇ ಪೋದು ಎಲ್ಕಟೆದ ಗೂಡುದಂಚ ಆಯೆರು. ದಿನೊಡ್ದು ದಿನಕ್ಕೂ ತೆಮ್ಮಲ ಎಚ್ಚಾವಂದೇ ಪೋಂಡು. ತೆಮ್ಮಲಪ್ಪುನಗ ಕೇಣ್ಯರೆಗೇ ಬೊಡ್ಚಿ. ಆಂಡ ಅಮ್ಮೆರು ಮಲ್ತು ಕೊರ್ಪಿನ ಕಾಕಚಿದ ಓಡಲು, ತಾರೆದ ಒಲಿತ ಗಿರ್ಗಿಟಿ, ಕುಂಟಲೆರೆತ ಪೀಂಪ್ರಿ, ಕೊತ್ತಲ್ಕೆದ ಬೋರಿಲು ಏತು ಕುಸಿತವು. ಐಕಾತ್ರ ಅರೆನ ಬೆರಿಬುಡಂದಿನ ಶಂಕರನು ಒಂಜಿ ದಿನ ಪಜೆಟ್ಟು ಕುಲ್ಲಾ ಒಂಡೇರು. ಕೈಟೊಂಜಿ ಮಲ್ಲ ಕಾಕಜಿ. ಅರೆನು ಪಾತಿರ್ಪಾವರೆ ಬೈದಿನ ದೋಸ್ತಿ ಕೃಷ್ಣ ಸೆಟ್ರು ಮುಸುಂಬಿ ಕಟ್ಟೊಂದು ಬೈದಿನವೇ ಆ ಕಾಕಜಿ. ಅವೆನು ಬುಡ್ಪಾದ ದೀವೊಂದು ಐಟಿತಿನ ಮಲ್ಲ ಕಪ್ಪಲ್ದ ಚಿತ್ರೊಡು ಒಂಜೊಂಜೇ ಭಾಗ ತೋಜಾದು ಪಂಡೇರು. ಉಂದು ಡೆಕ್ಕಿ, ಉಂದು ಜನಕುಲು ಕುಲ್ಲುನ ಜಾಗೆ, ಮಲ್ಲ ಕೋಣೆದ ಲೆಕಾನೆ, ಉಂದು ಮಾತ ಕನ್ನಡಿದ ಕಂಡಿಲು, ಕಂಡಿಡು ಪಿದೈ ತೂಂಡ ಕಣ್ಣು ಪಾರುನಾಥ ದೂರೋಗಲ ನೀಲಿ ಕಡಲು, ಉಂದು ಕೂವೆದ ಮರ. ತಾನು ಪಂಡಿಲೆಕ್ಕನೆ ಎನಡ ಪಣ್ಪಾಯರು. ಯಾನು ಬಿರೆಲು ದೀದು ಅವೆನು ಕುಡ ಕುಡ ತೋಜಾದು ಪಂಡೆ. ಕುಸಿಟ್ಟು ತರ್ಕೊಂಡೆರು. ಅಂಚನೆ ಕಣ್ಣಿಡು ನೀರು ದೊರಿಂಡು. ದಾಯೆಗ್ ಅಮ್ಮೆರೆ ಇರು ಕಪ್ಪಲು ತೂತರ ಶಂಕರೆ ಕೇಂಡೆ.
ಅಂದ್ ನಮ ಊರ್ದ ಭಜನೆ ಮಂದಿರಗು ದುಡ್ಡು ವಂತಿಗೆಗ್ ಕಮಿಟಿದಕಲು ಬೊಂಬಾಯಿಗ್ ಪೋದಿತ್ತ. ಮಲ್ಪೆಡ್ದು ಪಿದಡ್ದಿನ ಎಂಕುಲು ಕಾರವಾರ ಗೋವೆ ದಾಂಟದು ಬೊಂಬಾಯಿ. ಅವು ಒಂಜಿ ಮಾಮಲ್ಲ ಬಂದರು. ಅಲ್ಪ ಜತದ ಪೋನಗ ಓಲು ತುಂಡಲ ಗಿಜಿ ಗಿಜಿ ಜನಕುಲೆ. ಬೊಂಬಾಯಿಡು ಎಂಕ್ಲೆನ್ ರೈಲುಡೇ ತಿರ್ಗಾಯೆರು. ಅಲ್ಪದ ನಮ ಊರ್ದ ಬಂದುಲು ಕಾಸುಲ ಕೊರಿಯೆರು. ಎಂಕ್ಲೆಗ್ ಮಾನಾದಿಗೆಲ ಮಲ್ತೆರು. ಪಡ್ಸಾಲೆಡು ನೇಲ್ಪದಿನ ಕಪ್ಪು ಕೋಟು ಅಕುಲೇ ಕೊರ್ತಿನಿ. ಕೋಟು ಪಾಡ್ಪಾದೆ ಮಾತೆರ್ನಲ ಪಟದೆಪ್ಪಾದೆರು. ಅವೇನೆ ಕನ್ನಡಿ ಕಟ್ಟು ಪಾಡಾದು ಗೋಡೆಡ್ ದೀತಿನಿ. ಅಮ್ಮೆರು ಪಂಡೆರು, ನನೊರ ಪೋನಗ ಯಾನ್ಲ ಬರ್ಪೆ ಅಮ್ಮೆರೆ, ಯಾನ್ಲ ಕಪ್ಪಲು ರೈಲು ತೂತುಜಿ, ಎಂಕುಲ ಐಟೆ ತಿರ್ಗೋಡು, ಕೋಟು ಪಾಡ್ದು ಪಟದೆಪ್ಪೊಡು, ಗೋಡೆಡು ನೇಲ್ಪಾವೊಡು ಪನೊಂದಿತ್ತಿಲೆಕನೆ ಅಮ್ಮೆರೆಗ್ ತೆಮ್ಮ ಸುರಾಂಡು. ಬೆರಿಕ್ ಬೆರಿ ತೆಮ್ಮಲತ್ತಿನ ಆಯಸೊಡು ಮುರುಂಟುದು ಜೆತ್ತೆರು. ಅರೆಡ ನನಲಾತ್ ಬೊಂಬಾಯ್ದ ಸಂಗತಿ ಕೇಣಿರೆ ಉಂಡು. ಆರು ಲಕ್ಕಿನಪಗನೆ ಕೇಣ್ವೆ ಪಣೊಂದು ಶಂಕರೆ ಇಲ್ಲ ಪಿರೌದ ಕುಕ್ಕುದ ಮರತಡಿಕು ಪೋದು ಅವ್ವೇ ಕಾಕಜಿಡು ಓಡ ಮಲ್ತೆ. ಅಮ್ಮೆರು ಮಲ್ಪುನಾತ್ ಎಡ್ಡೆ ಆಯಿಜಿ. ಕೆದುಟು ನೀರುಡು ಬುಡ್ದು ತೂಯೆ. ಓಡ ಲಾಯ್ಕಡೆ ನೀಂದಂಡು. ರಡ್ಡು ಪಜ್ಜಿ ಕುಕ್ಕುದಿರೆ ಪಾಡ್ದು ತೂಯೆ, ನೀಂದಂಡು. ಒಂಜಿ ಎಲ್ಯ ಕಲ್ಲು ಪಾಡ್ದು ನೀಂದೆರೆ ಬುಡೋಡುಂದು ಕಲ್ಲು ಪೆಜ್ಜಿನಗ ಕಂಡದ ಪುಣಿಟ್ಟು ಅಜ್ಜೆರೆನ ಮುಂಡಾಸು ತೋಜಿಂಡು. ಆರು ಏಪ ಬನ್ನಗಲ ಅರೆನ ಕೈಟ್ ಕಲ್ಲೆಂಪುರ ಗಾಣಿಗೆರ್ನ ಓಟ್ಲುದ ಗಟ್ಟಿ ಬಜೆ ಉಪ್ಪುಂಡೆ. ಶಂಕರನವು ಕುಸಿತ ಕುಂಚಟಲು ಓಡನು ಪತೊಂದೆ ಅಜ್ಜೆರೆನು ಎದ್ಕೊಂಡೆ. ಪೊರ್ತು ಪಡ್ಡಾಯಿದಂಗುನಗ ಪಿರಪಿದಡಿನ ಅಜ್ಜೆರು, ಶಂಕರ ಈ ಎನ್ನ ಸಂಗಡ ಬಲ್ಲ ಪಂದು ಪಂಡೇರು. ದಾಯಗ ಕುಸಿ ಆಯಿಜಿ. ಅಮ್ಮೆರೆಡ ಬೊಂಬಾಯ್ದ ಸಂಗತಿಲೇನು ಕೇಣಿರೆ ಉಂಡು. ಕಪ್ಪಲುಡು ಕುಲ್ಲುನು ಎಂಚ ಪಂದು ತೆರಿಯರೆ ಉಂಡು. ಆಂಡ ಅಜ್ಜೆರ್ನೊಟ್ಟುಗು ಬಸ್ಸುಡು ಪೋಪಿನವುಲ ಗಮ್ಮತ್ತೆ, ಅವುಲ ಕುಸಿಯೇ. ದಾದ ಮಲ್ಪುನು? ಅಮ್ಮೆರು ಕೈತಲ್ಲೆತ್ತದು ಒಂಜಿ ಆಣೆದ ಪಾವಲಿ ಕರಿಯರು. ತರೆ ಪೂಜಿದು ಪೋದು ಬಲ ಮಗ ಶ ಶಂಗ್ ಪಂದು ಪಂಡೇರು. ತಿಗಲೆಗ್ ಕೈ ದೀವೊಂದಿನ ಅಮ್ಮೆರೆನ ಮೋನೆ ತೂನಗ ಒಂಜಿ ನಮೂನೆ ಬೇತೆನೇ ತೋಜಿಲೆಕ್ಕ, ಬೇನೆ ದಿಂಜಿಲೆಕ್ಕ. ಬೌಸ ತಿಗಲೆಡು ತೆಮ್ಮದನೇ ಬೇನೆ. ಆಸ್ಪತ್ರೆಡು ವಾಸನು ತೂನಗಲ ಮೋನೆ ಅಂಚನೇ ಇತ್ತುಂಡತ. ಅಜ್ಜಿನ ತರ್ಕೊಂದು ಜೈದಿನ ಶಂಕರಗ್ ಆರು ದಡ್ಕಲಕ್ಕದು ಜಾಲಗ ಪೋನಗ ಎಚ್ಚರ್ಗೆ ಆಂಡ್. ಜಾಲಡು ಅಮ್ಮೆರನ ಅರುವತ್ತೆ ತೇಜ ಬಾವೆರು ಅಜ್ಜೆರೆಡ ಪಾತೆರುವೆರು. ಉಂದು ದಾದ ಈತು ಪುಲ್ಲರೆ ತೇಜ ಬಾವೆರು ದಾಯ ಮುಲ್ಪ? ಅಜ್ಜೆರನ ಬರೀಕೆ ಪೋಯೆ. ಆರು ಅರಂಟು ಪತದು ಬುಲ್ತೆರು. ಈತು ನೆಟ ಆರು ಬುಲ್ತಿನನೇ ತೂತುಜಿ. ಇತ್ತೆದಾಯಿಗಿಂಚ ಅಂಗಿ ಪಾಡೊನ್ಲ ಬಾಲೆ, ನಮ್ಮ ಗುಂಡಿ ಬೈಲುಗು ಪೋಯಿ ಪನೊಂದು ಅಜ್ಜೆರು ಅಂಗಿ ಪಾಡ್ದು ಪಿದಡಿಯರು. ಯಾನ್ ತಡಮಲ್ತೆಡ ಬೆರಿಕ್ ಬೂರು. ಗರ್ವ ಬತ್ತುಂಡ ಅಜ್ಜೆರು ಬಾರೀ ಜೋರು. ಎನ ಅಂಗಿ ಓಲುಂಡು? ಅಜ್ಜಿ ಮಾಮಿ ಮಾತೆರ್ಲ ಬಾಯಿ ಕೊರ್ದು ಬುಲ್ಪುಯೆರು ದಾಯೆಗ್. ಎನ ಅಂಗಿ ಏರು ನಾಡ್ದು ಕೊರ್ಪೆರು? ಥತ್, ಯಾನು ಕೋಡೆ ಅಜ್ಜೆರೆಡಪ್ಪ ಬತ್ತಿನೆನೆ ತಪ್ಪಾಂಡು. ಕುಂಟು ದೀಪಿನ ಅಜೆಟ್ಟು ನಾಡಿಯೇ, ನೇಲೆಡು ನಾಡಿಯೇ, ಇಜ್ಜಿ. ಮಾತಾ ಕುಂಟುಲೆನ್ ದೆತ್ತು ತಿರ್ತು ಪಾಡ್ದು ನಾಡಿಯೇ. ಅಜ್ಜಿನ ಬೊಕ್ಕಸು, ಮಾಮಿನ ಸೀರೆ ರಾಕಿಲು, ಮಾಮನ ಗಂಜಿ ಬರಾಕ್, ಲುಂಗಿ ಅಂಗಿ ಬೈರಾಸು ಮಂದಿರಿ ಪೂರ ಉಂಡು. ಅಂಗಿ ಮಾತ್ರ ತೋಜುಜಿ. ದಾನೆ ಅಂಡ್ ಹಡಬೆ ಬಾಂಚೋತು ಕಲಿ ಮಂಗೆ ಪೂರಾ ಪಣೊಂಡೆ. ಆಂಡಲ ಅಂಗಿ ತೋಜುಜಿ. ಅಂಗಿ ಮಂಗಮಾಯ ಮಿನಿ ಆಂಡ ಓಲು ಗುಡೆಟ್ಟು ಸೇರ್ದು ಪೋತ ಮಾರಾಯ. ಅಮ್ಮೆರು ತೀರಿಂಡಲ ಈ ಆಣಗ್ ಬುದ್ಧಿ ಬರಂದು ಮಾಮುನ ನೆರಡೆ ಒರಾನೆ ನೆನಪಾಂಡು. ರಾತ್ರಿಡ್ ಜೆಪ್ಪುನಾಗ ಅಂಗಿನ ಪಜೆಟ್ಟು ದೆತ್ತು ದೀತಿನವು. ಪಾರ್ದು ಪೋದು ಜಗಲಿದ ಪತ್ತಾಸು ಮಿತಾರ್ದು ಪಜೆ ಮರ್ತು ದೀಪಿನ ಜಾಗೆಡ್ ತೂನಗ ಪಜೆತ ಉಲೈಡೇ ಉಂಡು ಕಪ್ಪು ಗಿರೆತ ಬೊಲ್ದಂಗಿ. ಅಜ್ಜೆರನ ಜತೆಟ್ ಮಾರ್ಗದಡಿಗ್ ಬನ್ನಗ ಸುರುತ ಬಸ್ ಬತ್ತದಲ ಪೋತುಂಡು. ತೇಜ ಬಾವೆರು ಐಟೆ ಪೋದಾತುಂಡು. ನನ ಏತು ಪೊರ್ತು ಕಾಪೊಡ. ಅಜ್ಜೆರು ಗಡ್ಡಗು ಕೈದೀದು ಕಿನ್ಕರ ಕುಲ್ಲಿಯರು. ಶಂಕರೆ ಮೆಲ್ಲೊಡೆ ಅಮ್ಮೆರು ತೀರುನು ಪಂಡ ದಾದಾ ಅಜ್ಜೆರೇ ಪಂದು ಕೇಂಡೆ. ಅಮ್ಮೆರೆನ ಉಸುರು ಉಂತುದು ಪೋಪಿನಿ ಆತೆ ಮಗ. ಅಜ್ಜೆರು ತರೆ ಪೂಜೇರು. ಅರೆಗ್ ಈ ಪುಲ್ಲಿಡ ದಿಂಜ ಮೋಕೆ. ಪುಲ್ಲಿನ ಪಾತೆರ ತೆಲಿಕೆ ನಡಕೆ ಮಾತಲ ಕುಸಿತನೆ. ಒರ್ತೆ ಮಗಲೆನ ಕಡೀರ್ದ ಬಾಲೆ ಈ ಪುಲ್ಲಿ. ಮರ್ಮಾಯೆ ಧರ್ಮೆ ಊರ್ದಕಲೆಗ್ ಮಾತರೆಗಲ ಬೋಡಾಪಿನ ಎಡ್ಡೆ ನರಮಾನಿ. ಆಯನೇ ಇನಿ ದೇವೆರು ಲೆತ್ತೊಂಡೇರು. ಎಲ್ಯ ಪಿರೆಯಡೆ ಮುತ್ತೆಸನ ದೆಪ್ಪೊಡಾಯಿನ ಮಗಲೆನ ದುಕ್ಕೊನು ಎಂಚ ಅರಪಾವುನೆ. ಮನಸುಡು ಮಸೆಲುನ ಬೇನೆನ ದಿಂಗುಲೆಕ ಮೋನೆ ಅಡಿಕ್ ಪಾಡ್ದು ಕುಲ್ಯೇರು. ಅಜ್ಜೆರು ಏಪಲ ಇಂಚ ಕುಲ್ಲುಜೇರು. ಕೋಡೆ ಬತ್ತದು ಇನಿಯೇ ದಾಯೆಗ್ ಪೋಪಿನಿ. ಅಜ್ಜೆರೆಡ ಕೇಣೆರೆ ಇತ್ತಂಡು. ಆಂಡ ಇತ್ತೆ ಅರೆಡ ಪಾತೆರಂಡ ಅರೆಗ್ ಗರ್ವ ಮಿನಿಯೇರಂಡ. ಶಂಕರೆ ತುದೆತ ಬರಿಕ್ ಪೋಯೆ. ಜಪ್ಪೆಲು ನೀರು ರಾಸಿ ರಾಸಿ ಪೊಯ್ಯ. ಚಂಡಿ ಪೊಯ್ಯದ ನಡು ನಡುಟ್ಟು ಎಲ್ಲೆಲ್ಯ ದೆಂಜಿಲು ಪರಪುವ. ಒಂಜಿ ಪುಂಡಿ ಪೊಯ್ಯದೆತು ದಕ್ಕಿಯೆ. ದೆಂಜಿಲು ಪೂರ ಅಲ್ಪಲ್ಪದ ಗುಡೆಟು ನೂರ್ದು ಕುಲ್ಲಿಯ. ಒಂತೆ ಪೊರ್ತುಡು ಕುಡ ಪಿದೈ ಬತ್ತ. ಇಂಬೆ ಪೊಯ್ಯ ದಕ್ಕಿಗಿನ ದೆಂಗಿಯ ಕುಡ ಪರತು ಬತ್ತ. ಒಂಜಿ ರಡ್ಡು ಮೂಜಿ ನಾಲು ಸರ್ತಿದ ಪರಪುನು ದೆಂಗುನು ಆಟನ್ ತುನಗ ದೂರೊಡು ಪೊಯ್ ಪೊಯ್ ಕೇಣುಂಡು. ಬಸ್ ಮಾರಿಗುಡಿ ತಲ್ಪ ಬರೊಂದುಂಡು. ಬಲ ಪೋಯಿ ಮಗ. ಅಜ್ಜರು ಲೆಪ್ಪುನಗ ಪಾರ್ದು ಬತ್ತೆ. ಅಮ್ಮೆರ್ನ ಉಸುರು ಉಂತುಂಡಲ ಬೊಂಬಾಯ್ದ ಕಪ್ಪಲ್ದ ಬಗ್ಗೆ ಕೇಂಡ ಪಣ್ಪೆರೇ ಪಣ್ಪಿನ ಆಸೆಡ್ ಗುಂಡಿ ಬೈಲಿಡು ಬಸ್ ಜತ್ತದು ಇಲ್ಲಗು ಪೋಂಡ ಅವ್ಲು ಪೂರ ಬೇತೆನೆ.
ಅಮ್ಮೆರು ಜಗಲಿದ ನಡುಟ್ಟು ನಿಲಟೇ ಜೈದೆರು. ತರೆತ್ತ ಮಿತ್ತು ಕಾರ್ದ ತಿರ್ತು ತಾರಾಯ್ದ ಗಡಿಟ್ಟು ಅರ್ಲುನ ತುಡರು. ಊದು ಬತ್ತಿದ ಪುಗೆತ ನಾತ. ಬೊಲ್ದು ಕುಂಟು ಪುದೆತು ಜೈದಿನ ಅಮ್ಮೆರೆನ ಮೊನೆಡ್ ಬೇನೆ ಎತೆ ಕಣನೀರು ದಾದಲ ಇಜ್ಜಿ. ಕೇಣರಾವಂದಿನ ತೆಮ್ಮಲ ಇಜ್ಜಿ. ನಿರಕರೆ ತಕುಲು ಮಾತೆರ್ಲ ಬತ್ತದೆರು. ಏರ್ಲ ಪಾತೆರುಜೆರು. ಅಪ್ಪೆ ಒಲ್ಲೆರು. ಜಾಲಡು ಕಿದೆಟ್ಟು ಬೆಂದ್ರ ಕೊಟ್ಟೆಡು ನಾಡ್ದು ತೂಯೆ. ಓಲ್ಲ ಇಜ್ಜೆರು. ಅಟ್ಪಿಲ್ಲಡ್ ತೂನಗ ಅಟ್ಟೊದ ಏಣಿದ ಮುದೆಲ್ಡು ತರೆಕ್ ಕೈದೀವೊಂದು ಕುಲ್ಲೊಂದೆರು. ಅರೆಗ್ ದಾದನಾ ಆತಂಡು. ಕೂಜಲು ಬರ್ಚಿದಿಜೆರು. ಅಗರು ಪಗರಾಯಿನ ಸೆರಂಗ್. ಏ ಪೊಲ ಇಂಚ ಇತ್ತುಜೆರು. ನಿರೆಕರೆತ ಬಿಡ್ಗು ಅಕ್ಕೆಗ್ ಜಕಿಣಿ ಬತ್ತಂಡ ಇಂಚನೆ ಉಪ್ಪುವೆರು. ಕಣ್ಣು ಅರತ್ತು ಸೇಂಕುವೆರು. ಅಪ್ಪಗ ಆಂಜೊಲೆನ್ಲ ಮರತ್ತು ಪಾಡುವೆರು. ಬಾಕಿದಕಲು ದಾದನಾ ಪಂಡೊಂದು ಬೊಂಡ ಕೊರ್ಪೆರು. ಗಾಳಿ ಪಾಡುವೆರು. ಆಂಡ ಅಪ್ಪೆ ಅಂಚಲಾ ಇಜ್ಜೆರು. ತರೆಕಂತ ಪಾಡ್ದು ಬುಲ್ಪುನು ಮಾತ್ರ. ಅಪಗಾಂಡ ಜಕಿಣಿ ಬೈದಿನತ್ತು. ಉಂದು ಬೇತೆ ಜಕಿಣಿಯ? ಆಂಡ ಅಪ್ಪೆನ ಕೈತಲ ಏರ್ಲ ಇಜ್ಜೆರು. ಅಜ್ಜೆರೆ ನಾಂಡಲ ಲೆಪ್ಪುವೆ ಪಣೊಂದು ಪೋನಗ ಅಜ್ಜೆರೇ ಬತ್ತದು ಅಪ್ಪೆನ ತರೆ ಪೂಜೇರು. ಇರುವೆರ್ಲ ಬುಲ್ತೆರು. ಅಪ್ಪೆ ಶಂಕರನು ಅರಾದು ಪತದು ಗಟ್ಟಿಡು ಬುಲ್ಪುನಗ ಇಷ್ಟ ಆಯ್ಜಿ. ಕೋಪಡು ಕೈ ಕುಡ್ತುದು ಪಿದೈ ರಟ್ಟಿಯೇ. ಗುವೆಲ್ ದಲ್ಪದ ಕುಕ್ಕುದ ಮೊರತ ಗೆಲ್ಲು ಕಡ್ಪುನ ಕಟ್ ಕಟ್ ಶಬ್ದ. ನಾಲು ಕೊಯ್ಲು ಕಂಡೊಡು ಕನಕ ಕೂಡುವೆರು. ಥತ್ ಅಜ್ಜರೆ ನೊಟ್ಟುಡು ಬತ್ತಿನನೆ ತಪ್ಪಾಂಡು. ಕುಡ ಉಲೈಪೋದು ತೂಯೆ. ಆಯನು ಕೇಣು ನಕಲಿಜ್ಜೆರು. ಅಮ್ಮೆರು ಜೆತ್ತಿನಡೆಗೆ ಪೋದು ಮೂಂಕುಗು ಕೈ ಪತ್ತದು ತೂಯೆ. ಅಂದು ಅಮ್ಮೆರೆನ ಉಸುರು ಉಂತುದು ಪೋತುಂಡು. ಮೋನೆ ಮುಟ್ಟುಂಡ ಚಪ್ಪೆ ಚೌಲಿ. ಆಂಡ ಅರೆಗ್ ಬೇನೆಲ ಇಜ್ಜಿ ತೆಮ್ಮಲ ಇಜ್ಜಿ.
ಕುದುರುದ ಕೇದಗೆ ಕಾದಂಬರಿ ಓದು ಕೇಂಡರು. ಪ್ರಸ್ತುತಿ akshatha raj perla, ಪಿನ್ನೆಲೆ ಸಂಗೀತ ರಫೀಕ್ ಖಾನ್. ನನದ ಎಗ್ಗೆಡು ಕುಡತಿಕ್ಕಗ ಮಾತೆರೆಗ್ಲ ಸೊಲ್ಮೆಲು.